ವೀಕ್ಷಕರೇ, one Kannada news, ನಾನು ನಿಮ್ಮ ಬೀರೇಶ್ ಪೂಜಾರ್. ವೀಕ್ಷಕರೇ, ಈ ಹಿಂದೆ ರೈತ ಸಂಘ ಬಂಕಾಪುರ ಟೋಲ್ ಬಂದ್ ಮಾಡಿ ಬೃಹತ್ ಪ್ರತಿಭಟನೆಯನ್ನು ಮಾಡಲಾಗಿತ್ತು. ಪ್ರತಿಭಟನೆಗೆ ಮಣಿದಂಥ ಸರ್ಕಾರ ಐವತ್ತು ಕ್ವಿಂಟಲ್ ಮೆಕ್ಕೆಜೋಳ ಖರೀದಿ ಮಾಡಲು ಈಗಾಗಲೇ ಗ್ರೀನ್ ಸಿಗ್ನಲ್ ಕೊಟ್ಟಿರ್ತಕ್ಕಂಥದ್ದು. ಈ ಕುರಿತು ರೈತ ಸಂಘ ಸಂತೋಷದವನ್ನು ಹಂಚಿಕೊಂಡಿರತಕ್ಕಂಥ ದೃಶ್ಯಾವಳಿಗಳು. ಹಾಗಾದರೆ ರೈತ ಮುಖಂಡರು ಹೇಳಿದ್ದೇನೆ ವೀಕ್ಷಕರೇ, ಒಮ್ಮೆ ನೋಡಿಬಿಡಿ.
ಒಂದು ಸ್ವಲ್ಪ ಅತೃಪ್ತಿ ಆಗಿದ್ದೇವೆ. ದಯಮಾಡಿ ಏನು ಬೆಳಗಾವಿಯಲ್ಲಿ ನಡೀತಕ್ಕಂತ ಸದನದಲ್ಲಿ ನಾವು ಬಂದ್ ಮಾಡಿ ದೊಡ್ಡ ಮಟ್ಟದ ರೈತರ ಒಂದು ಒಗ್ಗೂಡಿಸಿ ಇನ್ನೂ ಸಾಕಷ್ಟು ಬೇಡಿಕೆಗಳದಾವ, ಅದನ್ನ ನಾವು ಚಳಿಗಾಲದ ಅಧಿವೇಶನದಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನ ಮಾಡ್ಬೇಕಾಗ್ತತೆ ಅಂತಂದು ಈ ಮುಖಾಂತರ ನಾವು ಸರ್ಕಾರಕ್ಕೆ ಸಂದೇಶವನ್ನ ರವಾನೆ ಮಾಡ್ತಾ ಇದ್ದೇವೆ. ಗೊತ್ತಿದೆ, ಈಗಾಗಲೇ ನಾವು ಶಿಗ್ಗಾಂವ್ ತಾಲೂಕಿನಿಗೆ ಬರ್ತಕ್ಕಂತ ಬಂಕಾಪುರ ಟೋಲ್ನಾಕನ್ನ ನಾವು ಬಂದ್ ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ವಿ. ಸರ್ಕಾರದ ಎಚ್ಚರಿಕೆಯ ಅನುಗುಣವಾಗಿ ರೈತರಿಗೆ ಅನುಗುಣವಾಗಿ ಐವತ್ತು ಕ್ವಿಂಟಲ್ ಮಾಡ್ಯಾರ. ನಮ್ಮ ಬೇಡಿಕೆ ನೂರು ಕ್ವಿಂಟಲ್ ಇತ್ತು, ಆದ್ರೆ ತಾತ್ಕಾಲಿಕವಾಗಿ ವಿಜಯೋತ್ಸವನ್ನ ಆಚರಣೆ ಮಾಡೀವಿ. ದಯಮಾಡಿ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ಹಮ್ಮಿಕೊಂಡು ಏನು ಚಳಿಗಾಲದ ಅಧಿವೇಶನ ಇದೆ ಅಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಿ, ಇದು ರೈತರಿಗೆ ದೊಡ್ಡ ಮಟ್ಟದ ಅನ್ಯಾಯ, ಕೂಡಲೇ ರೈತರಿಗೆ ನ್ಯಾಯ ಕೊಡಿಸುವಂತ ವ್ಯವಸ್ಥೆಯಲ್ಲಿ ಮುಂದಿನ ದಿನಗಳಲ್ಲಿ ಮಾಡಬೇಕು. ಇಂತಹ ಒಂದು ವ್ಯವಸ್ಥೆ ನಾವು ಮುಂದಿನ ದಿನಗಳಲ್ಲಿ ಎಲ್ಲಾ ರೈತರಿಗೆ ಒಂದು ಮನವರಿಕೆ ಮಾಡಿ ದೊಡ್ಡ ಮಟ್ಟದ ಹೋರಾಟವನ್ನ ಹಮ್ಮಿಕೊಳ್ಳಲಿಕ್ಕೆ ನಾವು ನಿರ್ಧಾರ ಮಾಡಿದೀವಿ. ಆ ಹೋರಾಟಕ್ಕೆ ಬೀದಿಗಿಳಿದು ಹೋರಾಡಲಿಕ್ಕೆ ತಾವುಗಳು ಅನುಕೂಲ ಮಾಡದೆ ರೈತರಿಗೆ ಅನುಕೂಲ ಮಾಡುವಂತ ವ್ಯವಸ್ಥೆಯಲ್ಲಿ ಮೆಕ್ಕೆಜೋಳಕ್ಕೆ ಕನಿಷ್ಠ ಮೂರು ಸಾವಿರ ಆರು ಆರ್ನೂರು ರೂಪಾಯಿ ಸರ್ಕಾರ ಕೊಡಬೇಕು. ಇಪ್ಪತ್ತು ಎರಡು ಸಾವಿರದ ನಾನೂರು ರೂಪಾಯಿ ಎಂ ಎಸ್ ಪಿ ನಿಗದಿ ಮಾಡಿದೆ. ಆರ್ ಆರ್ನೂರು ರೂಪಾಯಿ ಇದಕ್ಕೆ ಸೇರಿಸಿ ನಮಗೆ ಕೊಡಬೇಕು ಅಂತ ಈ ಮೂಲಕ ಸರ್ಕಾರಕ್ಕೆ ಸಂದೇಶವನ್ನ ರವಾನೆ ಮಾಡ್ತಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಸರ್ಕಾರದ ಮುಂದಿಟ್ಟಂಥ ಅನ್ನದಾತರ ಬೇಡಿಕೆಯನ್ನು ಈಗಾಗಲೇ ಚಳಿಗಾಲದ ಅಧಿವೇಶನ ಪ್ರಾರಂಭವಾಗಲಿದ್ದು, ಅಲ್ಲಿ ಸರ್ಕಾರಗಳು ಗೋವಿನ ಜೋಳಕ್ಕೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು, ಇಲ್ಲವಾದರೆ ಬೃಹತ್ ಪ್ರತಿಭಟನೆ ಮಾಡಲಾಗುವುದು ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಈ ಸುದ್ದಿ ಎಲ್ಲ ತಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮುಂದಿನ ಸುದ್ದಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.